ಈ ರಾಜ್ಯದಲ್ಲಿರ್ತಕ್ಕಂಥ ರೈತರಿಗೆ, ಕಾರ್ಮಿಕರಿಗೆ ಸಾರಿಗೆ ವ್ಯವಸ್ಥೆ ಇರ್ತಕ್ಕಂಥವ್ರು, ಈ ಕಾರ್ಖಾನೆ ಮಾಲೀಕ ಎಲ್ಲಾರು ಅಂತ ಹೇಳಲ್ಲ, ಕೆಲವೊಂದು ಒಳ್ಳೆಯ ಕಾರ್ಖಾನೆಗಳಿದಾವೆ. ನಾನು ಈ ಬಸವರಾಜ್ ನಮ್ಮ ಬಸನಗೌಡ ಕಾರ್ಖಾನೆಯ ಹಿಂದೆ ಅಲ್ಲಿರ್ತಕ್ಕಂಥ ರೈತನ ಕೇಳಿ, ಬಸನಗೌಡರದು ಏನಾದ್ರೆ ತೂಕದಲ್ಲಿ ವ್ಯತ್ಯಾಸ ಮಾಡ್ತಾನೆ, ಏ ಇಲ್ರಿ ಕರೆಕ್ಟ್ ಕೊಡ್ತಾರ ಅವರು ಅಂತ. ಇಂಥ ಕರೆಕ್ಟ್ ಕೂಡ ಅವ್ರಿಗೆ ಯಾರ್ಯಾರು ಕರೆಕ್ಟ್ ಕೊಡ್ತಾರಲ್ಲ ಅವರೆಲ್ಲರಿಗೂ ರೈತರ ಪರವಾಗಿ ನಾನು ಅಭಿನಂದನೆಗಳನ್ನು ಹೇಳ್ತೀನಿ. ಆದ್ರೆ ಅಧ್ಯಕ್ಷರೇ, ಸಕ್ಕರೆ ಸಚಿವರು ನಮಗೆ ಕಳೆದ ಚುನಾವಣೆಯಲ್ಲಿ ಸಾರಿ ಕಳೆದ ವಿಧಾನಸಭೆಯಲ್ಲಿ ನಮಗೆ ಭರವಸೆ ಕೊಟ್ಟಿದ್ರು, ಅದನ್ನು ತಡೀತೀನಿ ಅಂತ. ಅಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ ಈ ಡಿಜಿಟಲ್ ತೂಕದ ಯಂತ್ರ, ನೀವು ನೀವು ರಂಗೋಲಿ ಕೆಳಗೆ ಚಾಪಿ ಕೆಳಗೆ ನುಂಗಿದ್ರೆ ಅವರು ರಂಗೋಲಿ ಕೆಳಗೆ ನುಗ್ಗಲಾಯ್ತಾ ಇದ್ದಾರೆ. ಇನ್ನೂ ಅನೇಕ ಕಾರ್ಖಾನೆಯವರ ಅಧ್ಯಕ್ಷರೇ, ಒಂದು ಟ್ರಿಪ್ ಕಬ್ಬು ಬಂದಾಗ ಒಂದೂವರೆ ಟನ್ನ, ಒಂದು ಟನ್ನ, ಎರಡು ಟನ್ನ ಇವತ್ತಿಗೂ ಹೊಡಿತಾರೆ. ನನಗೆ ಆಶ್ಚರ್ಯ ಅನಿಸ್ತು. ನಿನ್ನೆ ನಮ್ಮ ಸಕ್ಕರೆ ಸಚಿವರು ಒಂದು ಮಾತು ಹೇಳಿದ್ರು, ಯಾರು ಕಳ್ತನ ಮಾಡ್ತಾರೆ ಅವ್ರ ಹೆಸರು ಹೇಳ್ರಿ, ಅವ್ರನ್ನ ಅವ್ರ ಮ್ಯಾಗ ಆಕ್ಷನ್ ತಗೋತೀವಿ ಅಂತ ಹೇಳಿ. ನಾನು ಅದನ್ನ ಒಪ್ಪೋದಿಲ್ಲ.
ಲಕ್ಷ್ಮಣ ಅಣ್ಣವ್ರ, ನೀವೇನಾರ ಹೆಸರು ಹೇಳಿದ್ರೆ ಆ ಗಿರಾಕಿನ ಆ ಗಿರಾಕಿನ ಕರೆದು ಸೆಟ್ ಮಾಡಿಬಿಡ್ತಾರೆ ನಿಮ್ಮ ಮಂತ್ರಿ.
ಯತ್ನಾಳ್ ಅವರೇ, ಅವ್ರು ಮಾತಾಡಿ ಮುಗಿಸ್ಲಿ.
ನೀವೆಲ್ಲ ನೋಡ್ರಿ, ಈಗ ಕಾಟ ಕೂಡ್ಸರ ತಿಳ್ಕೊರಿ, ಆ ಕಾಟ ಮಾಡೋನೇ ಫ್ಯಾಕ್ಟ್ರಿ ಬುಕ್ ಮಾಡ್ತಾರೆ, ಅಲ್ಲಿಂದ ಏನ್ ಮಾಡೋರು?
ಆಯ್ತು, ಮಾತಾಡಿ ಮುಗಿಸ್ಲಿ, ಫಿನಿಶ್ ಮಾಡಿ.
ಇದು ಇದು
ಅಧ್ಯಕ್ಷರೇ
ಯತ್ನಾಳ್ ಮಾತಾಡಿ ಮುಗಿಸ್ಲಿ.
ಆಡಳಿತ ಮಂಡಳಿಯವರು ಪ್ರಾಮಾಣಿಕ ಇರ್ಬೇಕು. ನೀವೆಲ್ಲರ ಸಚಿವರಿಗೆ ಹೆಸರು ಕೊಟ್ರ ಚಲೋ ಉತ್ಪನ್ನ ಆಗ್ತೈತೆ ಮಾತವ್ರಿ.
ಯತ್ನಾಳ್ ಯತ್ನಾಳ್ ಅವರೇ, ಅವರು ಸಲಹೆ ಕೊಡ್ತಾರೆ, ಮಾತು ಮುಗಿಸ್.
ಅಧ್ಯಕ್ಷರೇ ಈ ರೈತರು ಯಾರು ಮೋಸ ಮಾಡ್ತಾನೋ ಅಂತ ಅವನ ಹೆಸರು ಹೇಳಿದ್ರೆ ಅವನ ಕಬ್ಬನ್ನ ತಗೋ ವಾಪಸ್ ಕಳಿಸ್ತಾರೆ. ಎಲ್ಲಿ ಹೋಗ್ಬೇಕು ಅವನು? ಎಲ್ಲಿ ಹೋಗ್ಬೇಕು? ಹೆದರ ಅವನು ಅವನು ಹೇಳಕ್ ಹೋಗಲ್ಲ. ಯಾರು ಮಾಡ್ತಾರೋ ಅವ್ರ ಹೆಸರು ಹೇಳ್ರಿ ಅಂತ ನಮ್ಮನ್ನು ಕೇಳಿದ್ರೆ ಅಧ್ಯಕ್ಷ ನಾನು ಕೇಳ್ತೀನಿ, ನನಗ್ ಒಂದು ವೇಳೆ ಬೊಗಳಿಲಿಕ್ಕೆ ಬರ್ತಿತ್ತಂದ್ರೆ ನಾನು ಯಾಕೆ ನಾಯಿ ಸಾಕ್ಬೇಕು?
ಚೆನ್ನಾಗಿ
ನನಗೆ ಬೊಗಳಿಲಿಕ್ಕೆ ಬರ್ತಿದ್ರೆ ನನ್ನ ಮನೆಯೊಳಗೆ ನಾನು ಯಾಕೆ ನಾಯಿ ಸಾಕ್ಬೇಕು? ಅಧ್ಯಕ್ಷ, ನಾನು ಇಷ್ಟೇ ಕೇಳ್ತೀನಿ, ಇವತ್ತು ಏನು ಖಾಸಗಿ ಕಾರ್ಖಾನೆಗಳಿದಾವೆ, ಆ ಗೇಟದ ಮುಂದೆ ಒಂದು ಹತ್ತು ಗುಂಟೆನೋ ಇಪ್ಪತ್ತು ಗುಂಟೆನೋ ಜಮೀನನ್ನ ನೀವು ಪಡ್ಕೊಂಡು ಲ್ಯಾಂಡ್ ಅಕ್ವಿಷನ್ ಮಾಡ್ಕೋರಿ, ಇಲ್ಲ ಕಾರ್ಖಾನೆ ಅವ್ರದನ್ನೇ ಜಮೀನು ನೀವು ತಗೋರಿ. ಗೇಟ್ ಹೊರಗಡೆ ಎ ಪಿ ಎಂ ಸಿ ಮುಖಾಂತರ ಒಂದು ತೂಕದ ಯಂತ್ರವನ್ನು ಹಾಕಿ ಪ್ರತಿಯೊಬ್ಬ ರೈತರು ಆ ಕಾಟದ ಮೇಲೇನೆ ಹೋಗ್ಬೇಕು, ಆ ಯಂತ್ರದ ಮೇಲೇನೆ. ಇಲ್ಲಿ ತೂಕ ನೋಡ್ಬೇಕು ಅವ್ ಎಷ್ಟು ಬಂದಿದೆ ಅಂತ. ಒಳಗಡೆ ಹೋದ್ಮೇಲೆ ಅವನು ಗೊತ್ತಾಗುತ್ತೆ ಸರಿಯಾಗಿದೆಯೋ ಇಲ್ಲೋ ಅಂತ. ಅಧ್ಯಕ್ಷರೇ, ಒಂದು ಲೋಡಿಗೆ ಒಂದೂವರೆಯಿಂದ ಎರಡು ಟನ್ ಕಬ್ಬ ಹೊಡೆದ್ರೆ ರೈತಗೆ ಅಷ್ಟ ಅಲ್ಲ, ರೈತನಿಗೂ ಹಾನಿ ಆಗುತ್ತೆ.
ಆ ಸಾರಿಗೆ ಮಾಡ್ತಕ್ಕಂಥ ಟ್ರಾನ್ಸ್ಪೋರ್ಟೇಷನ್ ನಾವುಗೂ ಹಾನಿ ಆಗತ್ತೆ. ಅದರ ಜೊತೆಗೆ ಈ ಕಬ್ಬು ಕಟಾವು ಮಾಡ್ತಾರಲ್ಲ ಅಧ್ಯಕ್ಷರೇ, ಮಹಾರಾಷ್ಟ್ರದಿಂದ ಬಂದಿರ್ತಾರೆ ಹೆಣ್ಮಕ್ಳನ್ನ ಕರ್ಕೊಂಡು ಗಂಡ ಹೆಂಡತಿ, ಇಬ್ಬರು ಗಂಡ ಹೆಂಡತಿ ಕೂಡಿ ಅಧ್ಯಕ್ಷರೇ ಒಂದು ದಿವಸಕ್ಕೆ ನಾಲ್ಕು ಟನ್ ಕಬ್ಬು ಕಟಾವು ಮಾಡ್ತಾರೆ.
ಒಳಗೊಂದು ಹಾಕಿ.
ನಾಲ್ಕು ಟನ್. ಸಣ್ಣ ಕೂಸಿದ್ರೆ ಆ ಗಾಡಿ ಮೇಲೆ, ಬೈಲ್ ಗಾಡಿ ಮೇಲೆ, ಎತ್ತಿನ ಗಾಡಿ ಮೇಲೆ, ಆ ಗಾರಾದ ಮೇಲೆ ಪಾಪ ಉರಿ ಬಿಸಿಲಿನೊಳಗೆ ಸಣ್ಣ ಕಳಲನ್ನು ಬಗಲಲ್ಲಿ ಇಟ್ಕೊಂಡು ಮಲಿ ಕುಡಿಸ್ತಾ ಮಲಿ ಕುಡಿಸ್ತಾ ಗಾಡಿ ಹೊಡಿತಿರ್ತಾಳೆ ಅಧ್ಯಕ್ಷರೇ. ಆ ಎತ್ತುಗಳು ಜಗ್ತಿರ್ತಾವೆ, ತೆವ್ರು ಬಂದ್ರೆ ಎತ್ತು ನಿಲ್ತಾವೆ. ಅವಾಗ ಲಡ್ಡು ತಗೊಂಡು ಕಿಶನ್ ಹೊಡಿಲಿಕ್ಕೆ ಶುರು ಮಾಡ್ತಾರೆ ಅಧ್ಯಕ್ಷರೇ ಬಸವಣ್ಣನಿಗೆ, ಎತ್ತುಗಳಿಗೆ. ಹಿಂದೆ ಅದಕ್ಕೆ ಹಿಂದೆ ಸರಿಬಾರ್ದು ಅಂತ ಹೇಳಿ ಒಬ್ರು ಹೆಣ್ಮಕ್ಳು ಮತ್ತೆ ಮ್ಯಾಗಿಂದ ಇಳಿತಾಳೆ, ಆ ಕೂಸನ ಅಲ್ಲೇ ಮ್ಯಾಗ ಬಿಡ್ತಾಳೆ. ಅದು ಯಾವಾಗ ಬಿದ್ದು ಸಾಯ್ತೈತಿ ಗೊತ್ತಾಗಲ್ಲ. ಇಳಿದು ಮತ್ತೆ ಅದಕ್ಕೆ ಗಾಲಿಗೆ ಕಲ್ಲು ಹಚ್ಚುವಂತ ಕೆಲಸ ಹೆಣ್ಮಕ್ಳು ಮಾಡ್ತಾಳೆ ಅಧ್ಯಕ್ಷರೇ. ಅಂತವರಿಂದ ನೀವು ಹಗಲು ರಾತ್ರಿ ರಕ್ತವನ್ನ ಸುರಿದು ಬೆವರದ ರೂಪದಲ್ಲಿ ನೀಲಕ್ಕೆ ಚೆಲ್ಲಿದಂತ ಕಾರ್ಮಿಕರದ ಒಂದು ಟನ್ ಎರಡು ಟನ್ ಕಬ್ಬದದ್ದು ಹೊಡೆದ್ರೆ ನೀವು ನಿಮ್ಗೇನಾದ್ರೂ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ ಆಕತ್ತೇನೆ ಅಧ್ಯಕ್ಷರೇ?